C and D ಭೂಮಿ ಸಮಸ್ಯೆಯನ್ನು ಬಗೆಹರಿಸುವಂತೆ ಒತ್ತಾಯಿಸಿ ರೈತ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾಫಿ ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಸೋಮವಾರ ಪಟ್ಟಣದ ಜೆಸಿ ವೇದಿಕೆಯಲ್ಲಿ ರೈತ ಜಾಗೃತಿ ಸಮಾವೇಶ ನಡೆಯಿತು. ಸೋಮವಾರಪೇಟೆಯ ಖಾಸಗಿ ಬಸ್ ನಿಲ್ದಾಣದ ಪುಟ್ಟಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿದ ರೈತರು ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ರು.
ಎಸಿ ರೂಮಲ್ಲಿ ನೀವು, ಎಸಿ ರೂಮಲ್ಲಿ ನೀವು ಉಳಿಸಿ, ಉಳಿಸಿ ನಮ್ಮ ಭೂಮಿ, ನಮ್ಮ ಭೂಮಿ. ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ನಂತರ ಜೆಸಿ ವೇದಿಕೆಯಲ್ಲಿ ನಡೆದ ಜಾಗೃತಿ ಸಭೆಯಲ್ಲಿ ರೈತ ಹೋರಾಟ ಸಮಿತಿಯ ಅಧ್ಯಕ್ಷ ಸುರೇಶ್ ಚಕ್ರವರ್ತಿ ಮಾತನಾಡಿ, ಸಿ ಅಂಡ್ ಡಿ ಹೆಸರಲ್ಲಿ ರೈತರ ಕೃಷಿ ಭೂಮಿಯನ್ನು ಅರಣ್ಯ ಇಲಾಖೆ ಮತ್ತು ಸರ್ಕಾರ ಕಸಿದುಕೊಳ್ಳಲು ಪ್ರಯತ್ನಿಸ್ತಾ ಇದೆ. ಇದರ ಮುಂದಿನ ಹೋರಾಟ ಉಗ್ರವಾಗಿ ತಾಳಲಿದೆ ಎಂದು ಎಚ್ಚರಿಕೆ ನೀಡಿದರು.
ಕಾರ್ಯ ಮಾಡ್ದಲೆ ಮಾಡದಂತ ಆದೇಶದಿಂದ ಇವತ್ತು ಈ ಸಮಸ್ಯೆಗೆ ನಾವು ನೀವೆಲ್ಲ ಇಲ್ಲಿ ಬಂದು ನಿಲ್ಲಂತ ಪರಿಸ್ಥಿತಿ ಆಗಿದೆ. ಎಪ್ಪತ್ತ ಎಂಟರಲ್ಲಿ ಒಂದು ಕಾನೂನು ಮಾಡ್ತದೆ, ಆದೇಶ ಮಾಡ್ತದೆ ಸರ್ಕಾರ. ನೀವು ಏನು ಗುರುತು ಮಾಡಿದಿರಿ, ಸಿ ಎನ್ ಡಿ ಅಂತ ಹೇಳಿ ನೀವು ಲ್ಯಾಂಡ್ ಗುರುತು ಮಾಡಿದಿರಿ, ಅದನ್ನ ಫಾರೆಸ್ಟಿಗೆ ಹಸ್ತಾಂತರ ಮಾಡಿ ಅಂತೇಳಿ ಆದೇಶ ಮಾಡ್ತದೆ. ಅದು ಕೊಡಗಲ್ಲಿ ಮೂವತ್ತು ಸಾವಿರ ಎಕರೆ ಕೊಡಗಲ್ಲಿ ಸಿ ಎನ್ ಡಿ ಲ್ಯಾಂಡ್ ಅಂತ ಗುರುತು ಮಾಡಿದ್ದಾರೆ. ತೊಂಬತ್ತೆರಡರಲ್ಲಿ ಮತ್ತೆ ಆದೇಶ ಮಾಡ್ತದೆ. ಅವಾಗ ಗೊತ್ತಾಯ್ತು ಅಂತ ಕಾಣ್ತದೆ ಮೇಲಧಿಕಾರಿಗಳಿಗೆ, ಇದು ಅವೈಜ್ಞಾನಿಕ ಆಗಿ ಆಗಿರೋದ್ರಿಂದ ಪುನರ್ ಪರಿಶೀಲನೆ ಮಾಡಬೇಕು. ಪುನರ್ ಪರಿಶೀಲನೆ ಮಾಡಿ ಸ್ಪಾಟಿಗೆ ಹೋಗಿ ಅದನ್ನ ಸರ್ವೆ ಮಾಡಿ ಮತ್ತೊಂದ್ಸಲ ಅದನ್ನ ಸರ್ವೆ ಮಾಡಿ ಅಂತೇಳಿ ಮತ್ತೆ ಆದೇಶ ಮಾಡ್ತದೆ. ತೊಂಬತ್ತೆರಡರಲ್ಲಿ ಮತ್ತೆ ಅಧಿಕಾರಿಗಳು ಈ ಹಿಂದೆ ಮಾಡಿದಂತ ಏನು ಆದೇಶ ಮಾಡಿದ್ರು, ಏನು ಯಾವ್ಯಾವ ಸರ್ವೆ ನಂಬರ್ಲಿ ಎಷ್ಟು ಸಿ ಎನ್ ಡಿ ಅಂತ ಮಾಡಿದ್ರು, ಅದೇ ರಿಪೋರ್ಟ್ನ ಮತ್ತೆ ಸರ್ಕಾರಕ್ಕೆ ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಪ್ರತಿನಿಧಿ ಮಂಜು ಕಿರಣ್ ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೆಹಲಿಯಲ್ಲಿ ರೈತರ ಮರಣಶಾಸನ ಎಂದು ಕರೆಸಿಕೊಂಡಿದ್ದ ಮೂರು ಕಾಯ್ದೆಗಳನ್ನು ವಿರೋಧಿಸಿ ವರ್ಷಗಳ ಕಾಲ ರೈತರು ಹೋರಾಟವನ್ನ ಮಾಡಿದರು. ಅಂದಿನ ಕೇಂದ್ರ ಸರ್ಕಾರ ಅನೇಕ ರೀತಿಯಲ್ಲಿ ರೈತರಿಗೆ ಹಿಂಸೆಯನ್ನ ನೀಡಿತು. ಏಳ್ನೂರು ಮಂದಿ ರೈತ ಹೋರಾಟಗಾರರು ಪ್ರಾಣತ್ಯಾಗವನ್ನ ಮಾಡಿದರು. ರೈತ ಹೋರಾಟಗಾರರನ್ನ ಭಯೋತ್ಪಾದಕರು, ಉಗ್ರಗಾಮಿಗಳು, ರೈತರೇ ಅಲ್ಲ ಅಂತ ದೂಷಿಸಲಾಯಿತು. ಮೂರು ವರ್ಷಗಳ ಬಳಿಕ ಕಾಯ್ದೆಗಳನ್ನು ಸರ್ಕಾರ ವಾಪಸ್ ಪಡೆಯಿತು. ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಒಂದು ಸಾವಿರದ ಇನ್ನೂರ ಇಪ್ಪತ್ತು ಎಕರೆ ಜಾಗವನ್ನ ಸರ್ಕಾರ ವಶಕ್ಕೆ ಪಡೆಯುವಲ್ಲಿ ತಂತ್ರ ಮಾಡಿತು. ಮೂರು ವರ್ಷಗಳ ಹೋರಾಟದ ಫಲವಾಗಿ ರೈತರ ಭೂಮಿ ರೈತರಿಗೆ ದೊರೆಯಿತು. ಕೊಡಗಿನಲ್ಲಿ ಸಿ ಅಂಡ್ ಡಿ ಭೂಮಿಯನ್ನ ರೈತರ ಪಡೆಯುವ ಹೋರಾಟದ ಸ್ವಾಭಿಮಾನದ ಹೋರಾಟವಾಗಬೇಕೆಂದು ಹೇಳಿದರು.
ಭೂರಹಿತರಿಗೆ ಭೂಮಿಯ ಜೊತೆಗೆ ಸಂಬಂಧ ಇಟ್ಕೊಂಡಿರುವ ಪ್ರತಿಯೊಂದು ಜೀವಕ್ಕೆ ನಮಸ್ಕಾರ. ಸುರೇಶ್ ಅಣ್ಣ ಮತ್ತೆ ದೀಪಕ್ ಅಣ್ಣ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸರ್ಕಾರಗಳು ನಮ್ಮ ಸಮಸ್ಯೆಯನ್ನು ಆಲಿಸ್ತವೆ, ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅಪ್ರೋಚ್ ಮಾಡೋಣ, ಅವ್ರಿಗೆ ಹೋಗಿ ಭೇಟಿ ಮಾಡೋಣ, ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋಣ, ಅವ್ರು ನಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿವರೆಗೂ ಈ ರೀತಿ ಹೋರಾಟ ಮಾಡ್ಕೊಂಡ್ ಬಂದ್ವಿ. ಯಾಕೋ ಆಗ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ಹೋರಾಟದ ಹಾದಿಯನ್ನ ಮತ್ತೆ ಅದರ ರೂಪುರೇಷೆಗಳನ್ನ ಬದಲಾಯಿಸಬೇಕು ಅಂತ ಅವರು ತಿಳಿಸಿದ್ರು. ಹೌದಾ? ಒಂದು ನಾಣ್ಣುಡಿ ಇದೆ, ಇತಿಹಾಸ ಬಲ್ಲವನು ಮಾತ್ರ ಇತಿಹಾಸವನ್ನು ಸೃಷ್ಟಿ ಮಾಡಬಹುದು ಅಂತ. ಏನು? Thank you ಕಣವ, ಚೆನ್ನಾಗಿ ಕೇಳಿಸ್ಕೊತಾ ಇದೀಯ. ಎಲ್ಲವನ್ನು ನಾವು ತಪ್ಪು ಮಾಡಿ ಕಲ್ತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹೌದಾ? ನಮ್ಮ ಹಿರಿಯರಿಂದಲೂ ಕಲ್ತ್ಕೋಬೇಕಲ್ವಾ? ಹಾಗಾಗಿ ಒಂದ್ ಸ್ವಲ್ಪ ವಾಪಸ್ ತಿರುಗಿ ನೋಡ್ಬೇಕಾಗತ್ತೆ, ಇವರೆಲ್ಲ ಯಾರು, ಈ ಸರ್ಕಾರ ನಡೆಸ್ತಾ ಇದಾರಲ್ಲ ಇವರೆಲ್ಲ ಯಾರು ಅಂತ ತಿಳ್ಕೊಂಡ್ರೆ ಅವಾಗ ಓಹೋ ನಾವು ಯಾರ ಜೊತೆ ಗುದ್ದಾಡ್ತಾ ಇದ್ದೀವಿ ಅನ್ನೋದು ಅರ್ಥ ಆಗ್ಬಿಡುತ್ತೆ.
ಇಲ್ಲಿದ್ದೀವಿ. ನಮ್ಮ ಆಸ್ತಿ ಉಳಿದ್ರೆ ನಾವು ಯಾರಿಗೆ ಬೇಕಾದ್ರೂ ಓಟ್ ಹಾಕ್ಬೋದು. ನಮ್ಮ ಪ್ರಜಾಪ್ರಭುತ್ವ ಇದು. ನಾವು ಯಾರಿಗೂ ಗುಲಾಮರಾಗಿರ್ಬೇಕಿಲ್ಲ. ನನಗೆ ಕರೆ ಮಾಡಿ ಹೆದರ್ಸ್ತಾರೆ, ನೀವು ಹಾಗೆ ಮಾಡ್ತೀರಾ, ನೀವು ಹೀಗೆ ಮಾಡ್ತೀರಾ ಅಂತೇಳಿ. ಜಿಲ್ಲಾ ಜಿಲ್ಲಾಧಿಕಾರಿಗಳನ್ನ ಕೇಳೋದು ನಾನು. ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಾವು ಮಡಿಕೇರಿಯಲ್ಲಿ ಎಲ್ಲ ರೈತರು ಸೇರಿದ್ವಿ ಸೇರಿದ್ವಲ್ವಾ? ನಾವು ಮೆಮೊರಂಡ ನಿಮ್ಮೆಲ್ಲರ ಎದುರುಗಡೆ ಕೊಟ್ಟಿದ್ದೀವಿ. ಎಲ್ಲಿದೆ ಲೆಟ್ರು? ರೈತರಿಗೆ ಒಂದು ಲೆಟ್ರ್ ಸಮೇತ ಇವತ್ತು ಜಿಲ್ಲಾಧಿಕಾರಿಗಳು ನಮಗೆ ಬರೆದಿಲ್ಲ. ಏನ್ ಹೇಳೋದು ಇದಕ್ಕೆ? ಕಾಳಚಂಡ ನಾಣ್ಯಪ್ಪನ.
ವಕೀಲರು ನಾವೇನು ಇದನ್ನ ಕಾನೂನಿನ ಚಿಂತಕರಿದ್ದಾರೆ ಅವ್ರನ್ನೂ ಜೊತೆಯಲ್ಲಿ ಕೂರಿಸ್ಕೊಂಡು, ನಾವು ನಮ್ಮ ಜನಪ್ರತಿನಿಧಿಗಳನ್ನು ಸಮೇತ ಜೊತೆಯಲ್ಲಿ ಕೂರಿಸ್ಕೊಂಡು ಇದಕ್ಕೆ ಹೇಗೆ ಪರಿಹಾರ ಹುಡುಕೋದು ಅಂತ ಹೇಳೋದ ನಂತರ ಈ ಜಂಟಿ ಸರ್ವೆ ಮಾಡೋದಾಗ್ಲಿ ಅದಕ್ಕೆ ನೀವು ಕೈ ಹಾಕ್ಬೇಕು ಅಂತ ಹೇಳುವಂಥದ್ದನ್ನ ಹೇಳ್ಬೇಕಾಗುತ್ತೆ. ಈಗ ಯಾರೋ ನನಗೆ ಸೋಮವಾರಪೇಟೆ ಭಾಗದ ಕೆಲವು ಮುಖಂಡರು ಹೇಳ್ತಾ ಇದ್ರು, ಸರ್ವೆ ಹಲವು ಪಂಚಾಯತಿ ಭಾಗದಲ್ಲಿ ಸರ್ವೆಗಳು ನಡೀತಾ ಇದೆ, ಕೆಲವು ಭಾಗದಲ್ಲಿ ಕೆಲವು ಗ್ರಾಮಗಳ ಸರ್ವೆ ಮುಗ್ದಿದೆ ಅಂತ ಹೇಳುವಂಥದ್ದು ಸಮೇತ. ಸರ್ವೆ ಶುರು ಮಾಡೋಕ್ಕಿಂತ ಮೊದಲು ನಿಜವಾಗಿಯೂ ನಮ್ಮ ಒತ್ತಾಯ ಅವ್ರಿಗೆ ಏನಿರ್ಬೇಕು ಅಂದ್ರೆ, ಅರಣ್ಯ ಇಲಾಖೆಗೆ ಯಾರೆಲ್ಲ ನೊಂದ ರೈತರು ಇದ್ದಾರೆ ಇವರಿಗೆಲ್ಲ ಇಂಡಿವಿಜುವಲ್ ಒಂದು ನೋಟಿಸ್ ಕೊಟ್ಟು ಒಂದು ಪಬ್ಲಿಕ್ ಹಿಯರಿಂಗ್ ಅಂತ ಹೇಳುವಂಥದ್ದು ಆಗ್ಬೇಕು. ಅದು ಯಾವುದೇ ಒಂದು ಸ್ಟೇಟ್ ಗವರ್ಮೆಂಟಿನ ಒಂದು ಕೆಲಸ ಇರಲಿ, ಇಲ್ಲ ರಾಜ್ಯ ಸರ್ಕಾರದ ಯಾವುದೇ ಒಂದು ಪ್ರೋಗ್ರಾಮ್ ಇರಲಿ, ಈ ತರದ ಒಂದು ಮಾಸ್ ಪ್ರೋಗ್ರಾಮ್ಗಳು ಮಾಡಿದಾಗ ಈ ಸರ್ವೆನೋ ಇಲ್ಲ ಅಂತ ಹೇಳಿದ್ರೆ ಇದು ಹೈವೇಗೆ.
ರೈತ ಸಂಘದ ಜಿಲ್ಲಾಧ್ಯಕ್ಷ ಮನು ಸೋಮಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.